ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಬೀದರ್ನ 6ನೇ ವಾರ್ಷಿಕ ಮಹಾಸಭೆ ಬೀದರ್ನ ಪ್ರತಾಪ್ ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದು, ಬಸವ ಮಂಟಪ ಲಾಡಗಿರಿ ಬೀದರ್ನ ಪೂಜ್ಯಶ್ರೀ ಸದ್ಗುರು ಮಾತೆ ವಿಜಯಾಂಬಿಕೆ ಅವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದರು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಉದ್ಘಾಟಿಸಿ ಮಾತನಾಡಿದರು. ಕೋಆಪರೇಟಿವ್ ಬ್ಯಾಂಕ್ ಅಂದಾಕ್ಷಣ ಈ ಸಮಯದಲ್ಲಿ ನಾವುಗಳು ದಿವಂಗತ ಗುರುಪಾದಪ್ಪ ನಾಗಮಾರಪಳ್ಳಿ ಅವರನ್ನ ಸ್ಮರಿಸಲೇಬೇಕಾಗಿದೆ. ಯಾಕೆಂದರೆ ಕೋಆಪರೇಟಿವ್ ಬ್ಯಾಂಕ್ ಮೂಲಕ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ್ರು. ಸ್ವಸಹಾಯ ಸಂಘ, ಮಹಿಳಾ ಸಬಲೀಕರಣದ ರೂವಾರಿಗಳು ಅವರಾಗಿದ್ದರು. ಅದೇ ರೀತಿ ಸೌಹಾರ್ದ ಬ್ಯಾಂಕ್ ಮೂಲಕ ದಿನನಿತ್ಯದ ವ್ಯವಹಾರಕ್ಕೆ ಬಾಂಡ್ ಪೇಪರ್ ವಿತರಣೆ ಮಾಡಲು ಆರಂಭಗೊಂಡಿತು. ವಾರ್ಷಿಕವಾಗಿ 28-29 ಲಕ್ಷ ಲಾಭ ಈಗ ಈ ಒಂದು ಸಂಸ್ಥೆ ಗಳಿಸಿದ್ದು, ಅಂದರೆ ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಒಂದು ಗಳಿಸಿದ್ದು ಒಳ್ಳೆಯ ಆಡಳಿತ ಮಂಡಳಿ, ನಿರ್ದೇಶಕರನ್ನ, ಸದಸ್ಯರನ್ನೊಳಗೊಂಡಿದೆ ಅಂತ ಅರ್ಥ. ಒಂದು ಕುಟುಂಬ ನಡೆಯಬೇಕಾದ್ರೆ ಆಡಳಿತ ಬಹಳ ಮುಖ್ಯ. ಅದೇ ರೀತಿ ಬ್ಯಾಂಕ್ನಲ್ಲಿ ನಿರ್ದೇಶಕರು ಸರಿಯಾಗಿದ್ದರೆ ಅದರ ನಿರ್ವಹಣೆ ಬಹಳ ಚೆನ್ನಾಗಿ ಮಾಡಲು ಸಾಧ್ಯವಾಗುತ್ತದೆ. ವ್ಯಾಪಾರಸ್ಥರನ್ನ ನಂಬಿ ನೀವು ಅವರಿಗೆ ಹಣ ಕೊಡ್ತೀರಿ, ಅದೇ ರೀತಿ ಅವರೂ ಕೂಡ ಹಣ ವಾಪಸ್ಸನ್ನು ಸರಿಯಾದ ಸಮಯಕ್ಕೆ ಜವಾಬ್ದಾರಿಯುತವಾಗಿ ಮಾಡಿದಲ್ಲಿ ಸೌಹಾರ್ದ ಬ್ಯಾಂಕ್ ಸರಿಯಾಗಿ ನಡೆಸಿಕೊಂಡು ಹೋಗಲು ಸಾಧ್ಯವಾಗುತ್ತದೆ ಎಂದರು. ರಾಜೇಂದ್ರ ಕುಮಾರ ಗಂದ್ಗೆ ಅವರು ನಡೆಸುತ್ತಿರುವ ಈ ಒಂದು ಸೌಹಾರ್ದ ಬ್ಯಾಂಕ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಹಾಗೂ ಸಮಾಜ ಸೇವೆಯಲ್ಲಿಯೂ ಕೂಡ ಹೆಚ್ಚಾನು ಹೆಚ್ಚು ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ತೊಡಗಿಸಿಕೊಳ್ಳಲಿ ಎಂದು ಈ ಮೂಲಕ ಸಲಹೆಯನ್ನು ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ರಾಜೇಂದ್ರ ಕುಮಾರ ಗಂದ್ಗೆ ಅವರು ಮಾತನಾಡಿ, ಬೀದರ್ ನಗರದಲ್ಲಿರುವ 50 ಜನ ಹೆಣ್ಣುಮಕ್ಕಳು ಸೇರಿ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದೆವು. ಎಲ್ಲರ ಶ್ರಮದಿಂದ ವರ್ಷಾನುಸಾರ ಈ ಒಂದು ಸಂಸ್ಥೆ ಪ್ರಗತಿ ಪಥದತ್ತ ಸಾಗಿದೆ. ಈ ಸಂಸ್ಥೆಗೆ 6 ವರ್ಷ ಆಗಿದೆ. ಈ ಸಂಸ್ಥೆಯಲ್ಲಿ ಯಾವುದೇ ಅಸಮಾಧಾನವಿಲ್ಲದೆ, ವೈಮನಸ್ಸುಗಳಿಲ್ಲದೆ ಪಾರದರ್ಶಕವಾಗಿ ಸತತ 6 ವರ್ಷಗಳಿಂದ ಈ ಸೌಹಾರ್ದ ಬ್ಯಾಂಕ್ ನಡೆಸಲಾಗ್ತಾ ಇದೆ. ನಾವುಗಳು 60 ಲಕ್ಷ ಹೂಡಿಕೆ ಮಾಡಿದ್ದು 6 ವರ್ಷಗಳಲ್ಲಿ 1 ಕೋಟಿಯಷ್ಟು ಪ್ರಾಫಿಟ್ ಅನ್ನ ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮದ ಮೂಲಕ ಪ್ರಾಫಿಟ್ ಮಾಡಲಾಗಿದೆ. ಅಂದರೆ ಹೇಳುವ ಉದ್ದೇಶ, ನಾವು ಮಾಡುವ ಕಾರ್ಯದಿಂದ ಹತ್ತಾರು ಜನರಿಗೆ ಅನುಕೂಲವಾಗಬೇಕು, ಯುವಕರಿಗೂ ಇದರಿಂದ ಪ್ರೇರಣೆ ಸಿಗಬೇಕು, ಸಂಘಟಿತರಾಗಬೇಕು ಎನ್ನುವುದಾಗಿದೆ ಎಂದರು. ಬೀದರ್ನಲ್ಲಿ 500 ಕೋಆಪರೇಟಿವ್ ಬ್ಯಾಂಕ್ಗಳಿದ್ದು, ಆ ಪೈಕಿ ಎಲ್ಲಾ ಬ್ಯಾಂಕ್ಗಳಿಗೆ ಹೋಲಿಕೆ ಮಾಡಿದರೆ ನಾವುಗಳು 6 ವರ್ಷದಲ್ಲಿ ಲಾಭ ಗಳಿಕೆಯಲ್ಲಿ ಮುಂದೆ ಇದ್ದೇವೆ. ಇದಕ್ಕೆ 50 ಜನರು ಕೂಡ ಬ್ಲಾಕ್ ಮಟ್ಟದಿಂದ ಕೆಲಸ ಮಾಡಿದ ಪರಿಶ್ರಮವೇ ಮೂಲ ಕಾರಣವಾಗಿದೆ ಎಂದರು. ಈ ಬ್ಯಾಂಕ್ 500 ಜನ ವ್ಯಾಪಾರಸ್ಥರಿಗೆ ಸಾಲ ಕೊಟ್ಟಿದೆ, ಎಷ್ಟೋ ಯುವಕರಿಗೆ ಕೆಲಸ ನೀಡಿದೆ. ಹಾಗಾಗಿ ಈ ಬ್ಯಾಂಕ್ನಿಂದ ಹತ್ತಾರು ಜನರು ಸೇರಿದಂತೆ ಅನೇಕ ಜನರಿಗೆ ಅನುಕೂಲವಾಗುತ್ತಿದೆ ಎಂದು ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಬ್ಯಾಂಕ್ನ ಪ್ರಗತಿಯ ಕುರಿತಾಗಿ ಮಾತನಾಡಿ ತಿಳಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಜೊತೆಗೆ ಜ್ಞಾನಸುಧಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷರಾದ ಡಾಕ್ಟರ್ ಪೂರ್ಣಿಮಾ ಜಾರ್ಜ್ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ನಗರಸಭೆ ಸದಸ್ಯರಾದ ರಾಜಾರಾಮ ಚಿಟ್ಟ, ಜ್ಞಾನಸುಧಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ನಿರ್ದೇಶಕರಾದ ಡಾಕ್ಟರ್ ಮುನೇಶ್ವರ್ ಲಾಖ, ಸಪ್ನಾ ಗ್ರೂಪ್ಸ್ ಮಾಲೀಕರಾದ ಚಂದ್ರಶೇಖರ್ ಪಾಟೀಲ್, ವೀರಕುಮಾರ್ ಹಲಬರ್ಗೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ್ ಬೀದರ್ ಹಾಗೂ ಶಿವಕುಮಾರ ಪಾಟೀಲ್ ಉಪಾಧ್ಯಕ್ಷರು, Suryakant Ramshetty assistant governor 3160 Rotary Club Kalyan zone, Satyamurthy ಮಾಲೀಕರು ಕೃಷ್ಣಮೂರ್ತಿ ಉಡುಪಿ ಹೋಟೆಲ್ ಹಾಗೂ ಈ ಒಂದು ಸಂಸ್ಥೆಯ ಅಂದರೆ ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತನ ಅಧ್ಯಕ್ಷರಾದ ಶ್ರೀಮತಿ ಸಂತೋಷಿ ರಾಜೇಂದ್ರ ಕುಮಾರ್ ಗಂದ್ಗಿ ಅವರು ಅಧ್ಯಕ್ಷತೆ ವಹಿಸಿದರು. ಶಿವಕುಮಾರ ತಂದೆ ಕಲ್ಯಾಣರಾವ್ ಪಾಟೀಲ್ ಉಪಾಧ್ಯಕ್ಷರು, ನಿರ್ದೇಶಕರಾದ ಪಾಂಡುರಂಗ ತಂದೆ ದೇವೇಂದ್ರಪ್ಪ ಪಾಂಚಾಳ್, ನಿರ್ದೇಶಕರಾದ ರಮೇಶ್, ನಿರ್ದೇಶಕರಾದ ಅಶೋಕ್, ಸಂತೋಷ್ ಕುಮಾರ್, ಮಾಣಿಕಪ್ಪ, ಬಸವರಾಜ್, ಶ್ರೀಮತಿ ಕೀರ್ತಿ, ರಾಜ್ಕುಮಾರ್ ತಂದೆ ವೈಜನಾಥಪ್ಪ ಸೋನಾಳೆ, ಶೈಲೇಂದ್ರ ಕುಮಾರ್, ಶ್ರೀಮತಿ ಭುವನೇಶ್ವರಿ, ಶ್ರೀ ದಿಲೀಪ್ ತಂದೆ ಕಾಶ್ಯಪ ಸಜ್ಜನಶೆಟ್ಟಿ, ಜಗದೀಶ್ ತಂದೆ ಮಲ್ಲಣ್ಣ ಭಾವಿ, ಶ್ರೀಮತಿ ರಾಣಿ ಗಂಡ K Satyamurthy, Parameshwar S Kori, Shankar S Agarwal, Santosh Kumar Bargale, Manikappa S Karpur, Veerakumar S Halbarga, Vishal R Gandige, Shrimati Pooja A ಅವರು ಸೇರಿದಂತೆ ಇನ್ನಿತರರು ಇದ್ದರು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ವಾರ್ಷಿಕ ವರದಿ ಮಂಡನೆಯನ್ನು ವೀರಕುಮಾರ್ ಹಲ್ಬರ್ಗೆ ಅವರು ಮಾಡಿದರು.
ನಮ್ಮ ಸೌಹಾರ್ದ ಪತ್ತಿನಲ್ಲಿ ಒಟ್ಟು 294 ಸದಸ್ಯರಿದ್ದು, ಷೇರು ಬಂಡವಾಳ 62,51,500 ಆಗಿದೆ. ಸಹ ಸದಸ್ಯರು ಹೀಗೆ ಒಟ್ಟಿಗೆ ಷೇರು ಹಣ 64,89,000 ಇದ್ದು, ಈ 2023-24ನೇ ಸಾಲಿನ ಇದರಲ್ಲಿ ನಾವು ಒಟ್ಟು ದುಡಿಯುವ ಬಂಡವಾಳ 4,15,51,745 ರೂಪಾಯಿ ಆಗಿದ್ದು, ಲಾಭಾಂಶ 28,19,481 ರೂಪಾಯಿ. ಒಟ್ಟು ಠೇವಣಿಗಳು 2,55,43,346. ನಾವು ನೀಡಿರ್ತಕ್ಕಂಥ ಸಾಲ ಹಾಗೂ ಮುಂಗಡಗಳು 3,05,17,559 ಆಗಿದ್ದು, ಒಟ್ಟಾರೆ ಈ 23-24ನೇ ಅವಧಿಯಲ್ಲಿ ಕಳೆದ ಸಾಲಿಗಿಂತಲೂ 10 ಲಕ್ಷ ರೂಪಾಯಿ ಹೆಚ್ಚಿನ ನಿವ್ವಳ ಲಾಭ ಗಳಿಸಿದ್ದು, ಹೀಗೆ 28,19,481 ರೂಪಾಯಿ ನಿವ್ವಳ ಲಾಭ ಗಳಿಸಲಾಗಿದೆ. ಒಟ್ಟು ಠೇವಣಿಗಳಂದ್ರೆ ಇಲ್ಲಿ ಉಳಿತಾಯ ಠೇವಣಿಗಳಂತ ಇರುತ್ತವೆ, ಚಾಲ್ತಿ ಖಾತೆಗಳು, ಮುದ್ದತ್ತು ಠೇವಣಿ ಅಂದರೆ FD.
ಸೌಹಾರ್ದ ಬ್ಯಾಂಕ್ನಲ್ಲಿ ಕೋಆಪರೇಟಿವ್ ರೆವಲ್ಯೂಷನ್ ನಮ್ಮ ಜಿಲ್ಲೆ ಅಂತಂದರು ಅವ್ರ ಹೆಸರು ತಗೊಳ್ಳೇಬೇಕಾಗ್ತದೆ. ನಮ್ಮ ದಿವಂಗತ ಸ್ವರ್ಗೀಯ ಗುರುಪಾದಪ್ಪ ನಾಗವರಪಳ್ಳಿ ಸಾಹೇಬ್ ಅವ್ರ ಕೋಆಪರೇಟಿವ್ ಮೂವ್ಮೆಂಟ್ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಸ್ವಸಹಾಯ ಗುಂಪಾಗಲಿ, ಬೇರೆ ಬೇರೆ ಸಣ್ಣ ಸಣ್ಣ ಉದ್ಯಮಗಳಿಗೆ ಮಹಿಳಾ ಸಬಲೀಕರಣ ಮಾಡೋದಾಗ್ಲಿ, ಅದನ್ನು ರೆವಲ್ಯೂಷನ್ ತಂದವರು DC bank ಮುಖಾಂತರ ಗುರುಪಾದಂ ಸಾಹೇಬ್ರಂತ ಅತಿ ಹೆಮ್ಮೆಯಲ್ಲಿ ನಾವು ಹೇಳಬೇಕಾದ ನಮ್ಮ ಜಿಲ್ಲೆಯವರು. ಅದೇ ತರ ಸೌಹಾರ್ದ ಬ್ಯಾಂಕ್, ಸೌಹಾರ್ದ ಬ್ಯಾಂಕ್ಗಳು ಸಾಕಷ್ಟು ಒಂದೊಂದು ಜಿಲ್ಲೆಯಲ್ಲಿ, ಸುಮಾರು ಬೀದರ್ ನಗರದಲ್ಲೇ 8-10 ಇದಾವೆ, ಬೇರೆ ಬೇರೆ ಸಿಟಿಯಲ್ಲಿ. ಸೌಹಾರ್ದ ಮೂವ್ಮೆಂಟ್ ಬೇರೆ, ಕೋಆಪರೇಟಿವ್ ಇದೊಂದು ಮೂವ್ಮೆಂಟ್. ಇದರಲ್ಲಿ ತಾವು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ಬಾಂಡ್ ಪೇಪರ್ಸ್. ಸೌಹಾರ್ದ ಬ್ಯಾಂಕ್ ಮುಖಾಂತರ ಚಾಲ್ತಿ ಬನ್ನಿ ಸೌಹಾರ್ದ ಬ್ಯಾಂಕ್ ಅಂದ್ರೆ ಬಾಂಡ್ ಪೇಪರ್ಸ್ ವಿತರಣೆ ಮಾಡಿದ್ರು. ಕೆಲವರಿಗೆ ಬಾಂಡ್ ಪೇಪರ್ ಸಿಗ್ಲಿಕ್ಕೆ ತೊಂದರೆ ಆಗ್ತಾ ಇತ್ತು. ಇವಾಗ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಛಾಪಾ ಕಾಗದ ಹಗರಣ ಬಂತು, ಅದು ಬಂದ್ಮೇಲೆ ವಿಕೇಂದ್ರೀಕರಣ ಮಾಡಿದ್ರು ಬಾಂಡ್ಸ್ಗಳು ಕೊಡ್ಲಿಕ್ಕೆ. ಅವಾಗ ಈಸಿಯಾಗಿ ಸಿಗ್ಬೇಕು, ಪಾರದರ್ಶಕವಾಗಿ ಸಿಗ್ಬೇಕಂತ ಸೌಹಾರ್ದ ಬ್ಯಾಂಕ್ ಮುಖಾಂತರ ದಿನನಿತ್ಯ ಏನ್ ವ್ಯವಹಾರಕ್ಕೆ ಬೇಕಾದಂತ ಬಾಂಡ್ ಪೇಪರ್ಸ್ ಅದು ಸೌಹಾರ್ದ ಬ್ಯಾಂಕ್ ಮುಖಾಂತರ ಕೊಡ್ತಾ ಹೋದ್ರು. ತಮ್ಮ ಬ್ಯಾಂಕಿಗೆ ಅನುಮತಿ ಸಿಕ್ಕಿದೆ ನನಗೆ, ತಮಗೇನು ತಾವು ಬಾಂಡ್ ಪೇಪರ್ ಕೊಡ್ತೀರಿ? ನಿಮ್ಮಿದ್ರಲ್ಲಿ ನಾನು ನೋಡಿದೆ 28-29 ಲಕ್ಷ ಲಾಭ ಗಳಿಸಿದೆ. ಯಾವುದೇ ಒಂದು ಬ್ಯಾಂಕ್ ಒಂದು ವರ್ಷಕ್ಕೆ 28 ಲಕ್ಷ ಲಾಭ ಗಳಿಸ್ತಂದ್ರೆ ತಾವು ಯಾರಿಗೆ ಹಣ ಕೊಡ್ತೀರಿ, ಯಾರಿಗೆ ಫಿನಾನ್ಸ್ ಮಾಡ್ತೀರಿ, ಅವ್ರು ರಿಟರ್ನ್ ಏನ್ ಕೊಡ್ತಾರ ಅದ್ರ ಮೇಲೆ ಬಹಳ ಮುಖ್ಯ ಇರ್ತದೆ. ಈ ಲಾಭ ನೋಡಿದ್ರೆ ಎಷ್ಟು ತಾವು ಕೊಟ್ರೆ ಎಷ್ಟು ಕರೆಕ್ಟ್ ಉಸ್ಲಿ ಆಗತ್ತ ನನ್ನ ಭಾವನೆ. ತಾವ್ ಯಾರು ಕರೆಕ್ಟ್ ವ್ಯಾಪಾರ ಮಾಡ್ತೀರಿ ಅಂಥವ್ರಿಗೆ ಬ್ಯಾಂಕ್ ಕೊಡ್ತಾ ಇದೆ. ಒಳ್ಳೆ ಆಡಳಿತ ಮಂಡಳಿ ಹೆಸರು ನೋಡಿದೆ, ಸುಮಾರು ಸದಸ್ಯರು ತುಂಬಾ ನಿರ್ದೇಶಕರ, ಬಟ್ ಅದರಲ್ಲಿ ಇಷ್ಟು ಸಹಯೋಗದಲ್ಲಿ ಕೂಡ ಒಳ್ಳೆ ಒಳ್ಳೆ ಕರ್ಪೂರವರಾಗ್ಲಿ, ಅಗರ್ವಾಲ್ ಅವರಾಗ್ಲಿ, ನಮ್ಮ ಕೋರಿಯವರಾಗ್ಲಿ, ಬಹಳ ಜನ ಪರಿಣಿತರು, ಎಕಾನಮಿಸ್ಟ್ ಅಂಡ್ ಫಿನಾನ್ಸ್ ಬಗ್ಗೆ ಅನುಭವ ಉಳ್ಳವರೇ ಇದು ಆಡಳಿತ ಮಂಡಳಿ ಸದಸ್ಯರಿದ್ದಾರೆ. ಯಾವುದೇ ಒಂದು ಕುಟುಂಬ ನಡಿಬೇಕಾದ್ರೆ ಆಡಳಿತ ನಡೆಯೋದು ಬಹಳ ಮುಖ್ಯ. ಆಡಳಿತ ಸರಿ ಇಲ್ಲ ಅಂದ್ರೆ ಮನೆ ಇಬ್ಬಾಗ ಆಗುತ್ತೆ. ಅದೇ ತರ ಬ್ಯಾಂಕ್ ಅಲ್ಲಿ ಡೈರೆಕ್ಟರ್ಸ್ ಕರೆಕ್ಟ್ ಇರಲಿಲ್ಲ ಅಂದ್ರೆ ಬ್ಯಾಂಕ್ ಡಿವೈಡ್ ಆಗುತ್ತೆ. ಸಾಕಷ್ಟು cooperative banks, Raghavendra cooperative bank Bengaluru ಆಗಲಿ, ಗುಲ್ಬರ್ಗ ಕೆಲವು ಬ್ಯಾಂಕ್ಸ್ ಆಗಲಿ, ಇನ್ನ ಬಹಳಷ್ಟು ತೊಂದರೆಗೀಡಾಗಿ ಫೈನಾನ್ಷಿಯಲ್ ಪ್ರಾಬ್ಲಮ್ದಲ್ಲಿ ಎನ್ಕ್ವೈರಿ ಕೂಡ ನಡೀತಾ ಇದೆ. ಅದಕ್ಕೆ ಒಂದು ಕುಟುಂಬ, ಒಂದು ಆಡಳಿತ ಮಂಡಳಿ ಇದು ಒಳ್ಳೇದಾಗಿರ್ಬೇಕು. ಮತ್ತು ಒಳ್ಳೇದಾಗಿ ಇದ್ರ ಎಲ್ಲಕ್ಕಿಂತ ದೊಡ್ಡದನ್ನು ಹೇಳಕ್ ಇಚ್ಛಪಡ್ತೀನಿ, ನಮ್ಮ ಮನಸ್ಸು ದೊಡ್ಡದಿರ್ಬೇಕು. ಯಾವ ಒಂದು ಫೀಲ್ಡಲ್ಲಿ ಇರ್ತೇವೆ, ಯಾವ ಒಂದು ಆಫೀಸ್ ಆಗಲಿ, ಯಾವುದೇ ಒಂದು ಕಚೇರಿಯಲ್ಲಿ ಇರ್ತೀವಿ, ಯಾವುದೋ ಒಂದು ಬ್ಯಾಂಕಲ್ಲಿ ಇರ್ತೇವೆ, ಯಾವುದೇ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಕೆಲಸ ಮಾಡ್ತೇವೆ, ಅಲ್ಲಿ ವಿಶಾಲ ಹೃದಯ ಇರಬೇಕು. ಅಂದಾಗೆ ಅಡ್ಮಿನಿಸ್ಟ್ರೇಷನ್ ಯಾರು ಮಾಡ್ತಾರೋ ಅವ್ರು ಫ್ರೀ ಆಗಿ ಬಿಡ್ಬೇಕು. ಅಂದಾಗೆ ಅದು ಲಾಭ ಗಳಿಸ್ತದೆ, ಅಂದಾಗೆ ಮುಂದೆ ಹೋಗ್ತದೆ, ಹೆಸರುವಾಸಿ ಆಗ್ತದೆ. ಇದು ನಾವೆಲ್ಲ ತಿಳ್ಕೊಬೇಕು. ಅವ್ರಿಗೆ ನಾವು ತೊಂದರೆ ಕೊಡ್ತಾ ಇದ್ದೇವೆ, ಹರಮೇಶ ದಿನ ಹೇಳ್ತಿಗೆ ನಾವು ಹಿಸಾಬ್ ಕೇಳ್ತಾ ಹೋದೇವು ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಮಾಡಕ್ಕಾಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ, ಸಾಕಷ್ಟು ಸಮಸ್ಯೆಗಳಾಗ್ಯಾವ, ಹಿಂಗಿಲ್ಲ ಆಗಲ್ಲ ನನ್ಗೆ ಗೊತ್ತು, ಅಂದ್ರೂ ಕೂಡ ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ ಇಲ್ಲಿ ನಮ್ಮ ವ್ಯಾಪಾರಸ್ಥರು ಕುಟುಂಬದವರು ಕೂಡ ಇದ್ರಿ. ವುಮೆನ್ ಎಂಟರ್ಪ್ರಿನರ್ KSFC ಬ್ಯಾಂಕಲ್ಲಿ ನಿಮಗೆಲ್ಲ ಗೊತ್ತಿದೆ, 4% ಮೇಲೆ ಲೋನ್ ಕೊಡ್ತಾ ಇದೆ ಚೀಪಾಗಿ. ಇವನ್ SC STಗೆ, ಇಲ್ಲಿ ಯಾರ SC ST ನಮ್ಮ ಸಮಾಜದವರು ಇದ್ರು ಕೂಡ 70% ಸಬ್ಸಿಡಿಯಲ್ಲಿ ಲ್ಯಾಂಡ್ ಸಿಗ್ತಾ ಇದೆ KIADBಯಲ್ಲಿ. 70% ಸಬ್ಸಿಡಿ. 1 ಕೋಟಿ ಲ್ಯಾಂಡ್ ಕಾಸ್ಟ್ ಇದ್ರೆ 30 ಲಕ್ಷಕ್ಕೆ ನಮ್ಗೆ ಸಿಗ್ತದೆ 1 ಎಕರೆ. 70% ಸರ್ಕಾರ ಕೊಡ್ತದೆ. ಅದ್ರಲ್ಲಿ ಕೂಡ ತಾವು ಹೋಗಿ ತಮ್ಮ ಯಾರು ಪರಿಚಯ ಇದ್ದಾರೆ ಅವ್ರಿಗೆ ಹೇಳಿ. ಯಾಕಂದ್ರೆ ನಾಲೆಜ್ ಹಂಚ್ಕೋದ್ರಲ್ಲಿ ನಾಲೆಜ್ ಬೆಳೀತದೆ ನಮ್ಗೆ. ಇದನ್ನ ತಾವೆಲ್ಲ ಮಾಡಬೇಕು. ಈ ಒಂದು ಸೌಹಾರ್ದ ಬ್ಯಾಂಕ್ ಈಗ ನಮ್ಮ ರಾಜೇಂದ್ರ ಗಂದ್ಗಿ ಅವರು ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಆ ಬಸವಣ್ಣವರು, ಆ ಭಗವಂತ ಅವರಿಗೆ ಇಲ್ಲಿಂದ ಇನ್ವೆಸ್ಟರ್ಸಿಗೆ ಒಂದಕ್ಕೆ 10 ಪಟ್ಟಾಗಪ್ಲೆ ಮಾಡಲಿ, ಇದರಲ್ಲಿ ಶುಭ ಲಾಭ ಆಗಲಿ. ಆ ಶುಭ ಲಾಭ ಆಗೋದ್ರಿಂದ ಸಾಮಾಜಿಕ ಚಟುವಟಿಕೆಗಳು ಕೂಡ ತಾವು ಸ್ವಲ್ಪ ಎಷ್ಟಾದ್ರೂ ದಾನ ಮಾಡಿ ಸೋಷಿಯಲ್ ಆಕ್ಟಿವಿಟೀಸ್ ಕೂಡ ತಾವು ಆ ಹಣವನ್ನು ಅದರಲ್ಲೂ ಕೂಡ ಮೀಸಲಿಡಬೇಕು ಸಾಮಾಜಿಕ ಕಾರ್ಯಕ್ಕೋಸ್ಕರ ಅಂತಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಹೆಂಗೆ CSR fund, multinational companies ಏನು CSR funds ಕೊಡ್ತಾರೆ ಸಾಮಾಜಿಕ ಚಟುವಟಿಕೆಗಳಲ್ಲಿ, ಸಾಮಾಜಿಕ ಕೆಲಸಗಳಲ್ಲಿ, ನಿಮ್ದು ಕೂಡ ಬ್ಯಾಂಕಲ್ಲಿ ಅಲ್ಪ ಸೇವೆ ಕಡು ಬಡವರಿಗೆ, ಸಮಾಜದಲ್ಲಿ ಯಾರು ಕಟ್ಕಡೆ ವ್ಯಕ್ತಿಗೆ ಏನ್ ಲಾಭ ಆಗ್ತದೆ ಅದನ್ನು ಕೂಡ ಇದರಲ್ಲಿ ಮಾಡಬೇಕು, ಮೀಸಲಿಡ್ಬೇಕಂತ ನಾನು ಆಡಳಿತ ಮಂಡಳಿಯಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತೆ ನಮ್ಮ ಬೀದರ್ ಸುಂದರೀಕರಣ ಹೇಗಾಗಬೇಕು, ಬೀದರ್ ಸಿಟಿ ಇಂಪ್ರೂವ್ಮೆಂಟ್ ಹೇಗಾಗಬೇಕು, ಇದ್ರ ಬಗ್ಗೆ ಕೂಡ ನೀವು ಎಲ್ಲರೂ ವಿಚಾರ ಮಾಡಬೇಕು ಒಂದು ವೇದಿಕೆ ಮೇಲೆ. ಯಾಕಂದ್ರೆ ಬೀದರ್ ಫಾಸ್ಟ್ ಗ್ರೋಯಿಂಗ್ ಸಿಟಿ ಇದೆ, ಈಗ ಫಾಸ್ಟ್ ಗ್ರೋಯಿಂಗ್ ಸಿಟಿ ಇದೆ, ಸಾಕಷ್ಟು ಜನ ಇನ್ವೆಸ್ಟರ್ ಬರ್ತಾ ಇದ್ದಾರೆ, ಸಾಕಷ್ಟು ಹೋಟೆಲ್ಸ್ ಆಗ್ತಾ ಇದೆ. ಅಂದಾಗ ನಾವು ಏನಾರ ಒಂದು ಬೇರೆ ಒಂದು ಹೊಸದಾಗಿ ಮಾಡ್ಬೇಕಂತ ನನ್ನ ಭಾವನೆ ಆಸ್ MLA ಒಂದು ಭಾವನೆ. ನಾನು ಬೀದರ್ ಆಗ್ಲಿ, ಯಾಕೆ ಬೀದರ್ ಈಗ ಆಲ್ಮೋಸ್ಟ್ ಆಲ್ ಈಗ ಮೇಯರ್ ಆಗ್ತದೆ ಮೋಸ್ಟ್ಲಿ ಏನಾದ್ರು 5-6 ತಿಂಗಳಲ್ಲಿ. ಸುಮಾರು ಹೆಂಗ್ ಗುಲ್ಬರ್ಗ, ಬೆಲ್ಗಾಂ, ದಾವಣಗೆರೆ ಆ ತರ ಮಹಾಪೌರರ, ಆ ತರ ಬೀದರ್ ನಗರಸಭೆಯಿಂದ ಮೇಯರ್ ಸೀಟ್ ಆಗುತ್ತೆ. ಅವಾಗ ಸಾಕಷ್ಟು ಹಣ ಕೇಂದ್ರ ಸರ್ಕಾರದಿಂದ ಬರ್ತದೆ ಸಿಟಿ. ಈ ಬೀದರ್ ಸುತ್ತಮುತ್ತ ಏನಿದೆ, ಅಂಡೂರ್ ಆಗ್ಲಿ, ಕೊಳಾರ್, ಕಮಠಾಣ, ಚಿಟ್ಟ, ಮಲ್ಕಾಪುರ್, ಗಾದಗಿ, ಮರ್ಕಲ್ ಇವೆಲ್ಲ ನಗರಸಭೆ ವ್ಯಾಪ್ತಿಗೆ ಬರ್ತಾವೆ. ಕರೆಕ್ಟ್ ಅಲ್ಲ ರಾಜಣ್ಣ?
ಇವೆಲ್ಲ ನಗರಸಭೆ ಅವಾಗ ರೂರಲ್ ಆಗಲ್ಲ, ಅದು ಅರ್ಬನ್ ಆಗ್ತದೆ. ಅವಾಗ ಮತ್ತಿಷ್ಟು ನಮ್ಮ ಬೀದರ್ ಸಿಟಿ ಇಂಪ್ರೂವ್ಮೆಂಟ್ ಆಗ್ತದೆ. ಅಮೃತ್ ಯೋಜನೆ ಆಗಲಿ ಮತ್ತು ಬೇರೆ ಬೇರೆ ಯೋಜನೆಗಳು ಅವಾಗ ಬೀದರ್ ಸಿಟಿಯಲ್ಲಿ ಬಂದ್ರೆ ಗ್ರಾಮೀಣ ಪ್ರದೇಶ ಕೂಡ ಇಂಪ್ರೂವ್ ಆಗ್ತವೆ. ಮತ್ತೇನ್ರ ನನ್ನಿಂದ ನಮ್ಮ ಕ್ಷೇತ್ರ ಆಗಲಿ ಇಲ್ಲಾಗ್ಲಿ ಏನೇ ತಮ್ದು ಏನಾರ ಸಲಹೆ ಸೂಚನೆ ಈಗ ಮಾಡ್ಬೇಕಂದ್ರೆ ದಯವಿಟ್ಟು ವಾಟ್ಸಪ್ ಕಾಲ್, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅದರ್ವೈಸ್ ಫೋನ್ ಮಾಡಿರಿ. ತಮ್ಮ ಸೇವೆಗಾಗಿ ಸದಾ 24x7 ನಾನು ಸದಾ ಸಿದ್ಧಿದ್ದೀನಿ. ಒಳ್ಳೇದು ಮಾಡ್ಬೇಕಂತ ನಮ್ಮ ಗಂಗೆರ್ ಹೇಳಿದ್ರು, 2 ಸಲ ಸೋತು ಮೂರನೇ ಸಲ ಸೋತು, ನಾನು ಮೂರನೇ ಸಲ ಸೋತು ದುಬಾರ ಆಗ್ತಿದ್ದ. ನಾನು ಎರಡೇ ಸಲ ಸೋತು ಹೈರಾಣ ಆಗಿದ್ದ, ಮೂರನೇ ಸಲ ದೇವ್ರ ಕೈ ಹಿಡಿದ್ರು ಅಷ್ಟೇ. ಯಾಕಂದ್ರೆ ಎಲೆಕ್ಷನ್ ಭಾಳ.
ಪ್ರತಿ ವರ್ಷ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಒಂದು ಪ್ರೋಗ್ರೆಸ್ ಆಗಿ ನಡೀತಾ ಇದೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಈ ಬೀದರ್ ನಗರದಲ್ಲಿ ಇರ್ತಕ್ಕಂಥ ಸುಮಾರು ಜನ ವ್ಯಾಪಾರಸ್ಥರು, 50 ಜನ ವ್ಯಾಪಾರಸ್ಥರು ಸೇರಿ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಕ್ಕಂಥ ಕೆಲಸ ಮಾಡಿವಿ. ಈ ಸಂಸ್ಥೆಯಲ್ಲಿ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಆಗ್ತಕ್ಕಂಥ ಸಂಸ್ಥೆ ಅಲ್ಲ, ಇದು ಎಲ್ಲ ಸಮಾಜದನ್ನು ಒಳಗೊಂಡಾಗ ಇರ್ತಕ್ಕಂಥ ಈ ಒಂದು ಸಂಸ್ಥೆ ಕೂಡ ಹುಟ್ಟಾಕ್ತಕ್ಕಂಥ ನಾವು ಕೆಲಸ ಮಾಡಿವಿ. 2018ರಿಂದ ಇಲ್ಲಿವರೆಗೆ ಅಂದರೆ 6 ವರ್ಷ ಆಯ್ತು ಇದು ಬ್ಯಾಂಕ್ ಪ್ರಾರಂಭವಾಗಿ. ವಿಶೇಷವಾಗಿ ನಾನು ಕೂಡ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿದ್ದರೂ ಕೂಡ ಈ ಥರ ಒಂದು ವ್ಯಾಪಾರಸ್ಥರು ಸೇರಿ ಈ ಥರ ನಾವು ಸೊಸೈಟಿ ಕೂಡ ಒಂದು ಪ್ರಾರಂಭ ಮಾಡಿದ್ದೀವಲ್ಲ, ಇದನ್ನು ಕೂಡ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶ ಹೋಗ್ತಕ್ಕಂಥ ಕೆಲಸ ಕೂಡ ಆದಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ವಿ. ಅದಕ್ಕೆ 2018ರಿಂದ ಇಲ್ಲಿವರೆಗೆ 6 ವರ್ಷಗಳ ಕಾಲ ನಾನು ಹೀಗೆ ಕುಂತು ಕ್ಯಾಲ್ಕುಲೇಷನ್ ಮಾಡಿ ನೋಡ್ತಾ ಇದ್ದ. 6 ವರ್ಷಗಳ ಕಾಲದಲ್ಲಿ ಎಷ್ಟು ನಾವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದೆ ಅಂದರೆ ಕೇವಲ ನಾವು 60 ಲಕ್ಷ ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿವಿ 6 ವರ್ಷಗಳ ಕೆಳಗೆ. ಈಗ ಅದನ್ನು ಪ್ರಾಫಿಟ್ ಎಷ್ಟಾಗಿದೆ ಅಂತಂದ್ರೆ ಈ 6 ವರ್ಷದಲ್ಲಿ 1 ಕೋಟಿ ರೂಪಾಯಿ ಪ್ರಾಫಿಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಹಾಕ್ರೆ ಚಪ್ಪಲ್ ಹಾಕ್ರಿ, ಏನು ನೀವು ಶಾಂತ ಕುಂದ್ರಿ, ಈಗ ಕಾರ್ಯಕ್ರಮ ಹೆಂಗೆ ಅದೇ ಮಾಡ್ಲಿಕ್ಕೆ ನೀವು ಏನು 1 ಕೋಟಿ ಮಾಡಿ 10 ಕೋಟಿ ಮಾಡಿ ನಾವು ಹಿಂಗೆ ಹೋಗ್ತೇವ್ರಿ ಬರ್ತೇವ್ರಿ ಹೋಗ್ತೇವ್ರಿ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಏನಂತಾರೆ ಅದು ಶಕ್ತಿ ತುಂಬತಕ್ಕಂಥ ಕೆಲಸ ಆಗೋದಿಲ್ಲ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂತಂದ್ರೆ ಈ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ನೀವು ಬಿ ಸಮಾಜದಲ್ಲಿ ಕೂಡ ನಾನು ಈ ತರ ಮಾಡಬೇಕು, ಈ ತರ ಸೇವೆ ಸಲ್ಲಿಸಬೇಕು, ಈ ತರ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಆ ಒಂದು ವಿಚಾರಗಳನ್ನು ಕೂಡ ನಿಮ್ಮಲ್ಲಿ ಅದು ಬರಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನೋದಕ್ಕೋಸ್ಕರ ಈ ತರ ಒಂದು ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದೀವಿ. ಆದ್ರೆ ನೀವು ಹೆಂಗ ಆಗ್ಬಿಟ್ಟಿದೆ ಅಂದ್ರೆ ಏನಪ್ಪ ಬಂದೀವಿ ಕುಂತೀವಿ ಊಟ ಮಾಡಿ ಹೋಗ್ತೀವಿ ಅನ್ನೋ ಪರಿಸ್ಥಿತಿ ಆಗ್ಬಿಡ್ತದೆ ನಿಮ್ಮದು. ಈ ತರ ಯಾವಾಗಲೂ ಕೂಡ ಕಾರ್ಯಕ್ರಮ ಯಾವಾಗಲೂ ಅಂದ್ರೆ ಫೋಕಸ್ ಹೆಂಗಿರ್ಬೇಕಂದ್ರೆ ವೇದಿಕೆ ಮೇಲೆ ಕುಂತರು ನೀವು ಇಂಟ್ರಾಕ್ಟ್ ಆಗ್ತಾ ಇರ್ಬೇಕು, ಕಾರ್ಯಕ್ರಮ ಅಬ್ಸರ್ವೇಷನ್ ಮಾಡ್ತಾ ಇರ್ಬೇಕು, ಕಾರ್ಯಕ್ರಮ ಯಾವ್ದಾದ್ರು ಒಂದು ಸ್ವಾಗತ ಮಾಡಿದ ತಕ್ಷಣ ಚಪ್ಪಾಳೆ ಮಾಡ್ತಾ ಇರ್ಬೇಕು. ಅಂದ್ರೆ ಕಾರ್ಯಕ್ರಮ ಕೂಡ ಮಳೆ ಬರ್ತಕ್ಕಂಥ ಕೆಲಸ ಆಗಿರುತ್ತೆ. ಅದಕ್ಕೆ ಒಂದು ಅಂದ್ರೆ ಈ ತರ ನಿಮಗೆ ಸಂಸ್ಥೆ ಬೀದರ್ ನಗರದಲ್ಲಿ.
ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬೀದರ್ನಲ್ಲಿ 500 ಸಂಸ್ಥೆಗಳು ಹುಟ್ಟಾಕಿದ್ದಾರೆ ಇವತ್ತು ದಿವಸ. ಈ ತರ ಸೊಸೈಟಿ ಯಾರು ಕೂಡ 6 ವರ್ಷದಲ್ಲಿ ಪ್ರಾಫಿಟ್ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅದು ಕೆಲಸ ನಾವು ಈ ಸಂಸ್ಥೆ ವತಿಯಿಂದ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಮ್ಗೆ ಮೆಂಬರ್ ಮಾಡ್ಕೊಡಿ, ನಿಮ್ಗೆ ಮೆಂಬರ್ ಮಾಡ್ಕೊಡಿ ಅಂತೇಳಿ. ಅದಕ್ಕೆ ನಾವು ಲಾಕ್ ಮಾಡಿಬಿಟ್ಟಿವಿ. 50 ಜನ ಇದಕ್ಕೆ ಮೆಂಬರ್ ಅನ್ನು ಮಾಡಿ ಲಾಕ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇದಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಮಾಲಕರಲ್ಲ. ಇದಕ್ಕೆ ಏನು 50 ಜನ ಇದ್ದೀರಿಲ್ಲ, ಇದು 50 ಜನ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಇದಕ್ಕೆ ಮಾಲೀಕರೇ ಇದ್ದಾರೆ. ಯಾರು ಕೂಡ ವೇದಿಕೆ ಮೇಲೆ ಅಂದ್ರೆ ಈ ಒಂದು ವ್ಯವಸ್ಥೆ ನಡೆಸ್ಕೊಂಡು ಹೋಗ್ಬೇಕಂತಾರೆ ಯಾರೋ ಒಬ್ರು ಮುಖ್ಯಸ್ಥರಾಗಬೇಕಾಗ್ತದ. ಅದು ನಾವು ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತದ. ಅದು ವ್ಯವಸ್ಥೆ ಮಾಡಿ ನಮ್ಮ ಅನುಕೂಲ ನಮಗೋಸ್ಕರ ನಾವು ಅದ್ರ ಮುಖ್ಯಸ್ಥರಾಗಿ ಅದು ನಾವು ತಗೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ. ಅದಕ್ಕೆ ಈ ತರ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಇವತ್ತು ನೋಡಿ 500 ಜನ ವ್ಯಾಪಾರಸ್ಥರಿಗೆ ನಾವು ಸಾಲ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಇವತ್ತು ದಿವಸ ಒಂದು 8-10 ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ. ಮತ್ತೆ ಇವತ್ತು ದಿವಸ ನಿಮಗೆ ನಾವು ಕಳೆದ 6 ವರ್ಷದಿಂದ ನಿಮ್ಗೆ ಹೇಳ್ತಾ ಇದ್ದೆ, ಎಲ್ಲಾದ್ರೂ ಕೂಡ ನಮಗೆ ಈ ಒಂದು ಬ್ಯಾಂಕಿನ ಅಡಿಯಲ್ಲಿ ಒಂದು ಸೈಟ್ ಕೂಡ ತಗೊಳ್ಬೇಕಂತೇಳಿ ಬಹಳ ದಿವಸ ನಮ್ಮ ಕನಸಿತ್ತು. ಆ ಕನಸನ್ನು ಕೂಡ ಮೊನ್ನೆ ಜುಲೈ ತಿಂಗಳಲ್ಲಿ ಕೂಡ ಈ ಒಂದು ಸಂಸ್ಥೆಗಳಿಗೆ 30 ಲಕ್ಷ ರೂಪಾಯಿ ಇರ್ತಕ್ಕಂಥ ಸೈಟ್ ಕೂಡ ಪರ್ಚೇಸ್ ಮಾಡ್ತಕ್ಕಂಥ ಕೆಲಸ ಮಾಡಿ ಸೇಲ್ ಕೂಡ ನಮ್ಮ ಸಂಸ್ಥೆ ಹೆಸರ ಮೇಲೆ ಆಗಿದೆ ಇವತ್ತು ದಿವಸ. ಆದ್ರೂ ಕೂಡ ನಾವು ಖುಷಿ ಪಡ್ಬೇಕು. ಮತ್ತೊಂದು 6 ವರ್ಷದಲ್ಲಿ ನಾವು ಹೇಳ್ತಾ ಇದ್ದೀವಿ ನಿಮಗೆ, ಜನಸಮೃದ್ಧಿ ಪರಿವಾರ ವತಿಯಿಂದ ಒಂದು ಎಲ್ಲಾದ್ರೂ ಜಮೀನು ಖರೀದಿ ಮಾಡ್ಬೇಕಂತೇಳಿ ಬಹಳ ದಿವಸದ ಕನಸಿತ್ತು ಇವತ್ತು ದಿವಸ. ಅದನ್ನು ಕೆಲಸ ಇವತ್ತು ದಿವಸ ಏನು ನಮ್ಮ ಕುದುರೆ ಏನು ಫಾರ್ಮ್ ಹೌಸ್ ಇದೆಯಲ್ಲ, ಅದೇ ತರ ಫಾರ್ಮ್ ಹೌಸ್ ನಮ್ಮ ಜನಸಮೃದ್ಧಿ ಪರಿವಾರ ಕೆಳಗಿರ್ಬೇಕಂತ ತಿಳ್ಕೊಂಡು ನಾವು ಈ ಸಲ ಏನ್ ಮಾಡಿದ್ರೆ ಈ 3-4 ತಿಂಗಳಾಯ್ತು ಸೇಲ್ ಆಫ್ ಅಗ್ರಿಮೆಂಟ್ ಮಾಡಿಕೊಂಡು 2 ಕೋಟಿ ಬೆಲೆ ಬಾಳ್ತಕ್ಕಂಥ ಒಂದು ಜಮೀನನ್ನು ಕೂಡ ಖರೀದಿ ಮಾಡ್ತಕ್ಕಂಥ ಕೆಲಸ ಈ ಸಂಸ್ಥೆಯ ಅಡಿಯಲ್ಲಿ 4 ಎಕರೆ ಜಮೀನು ಕೂಡ ನಾವು ಖರೀದಿ ಮಾಡ್ತಕ್ಕಂಥ ನಾವು ಕೆಲಸ ಮಾಡಿವಿ. ಇವತ್ತು ದಿವಸ ಸೇಲ್ ಆಫ್ ಅಗ್ರಿಮೆಂಟ್ ಆಗಿದೆ. ನೆಕ್ಸ್ಟ್ 1-2 ತಿಂಗಳಲ್ಲಿ ಅದು ಏನಾಗ್ತದೆ ಅಂದ್ರೆ ಅದು ಕೂಡ ಸೇಲ್ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಈ ತರ ಜಮೀನು ಬರೀ 4 ಎಕರೆ ಒಂದು ಏರಿಯಾಕ್ಕೆಲ್ಲ ನಮ್ಮ ಕನಸು ಏನಿದೆ ಅಂತಾರೆ, ಬೀದರ್ ಸುತ್ತಮುತ್ತ ಇರ್ತಕ್ಕಂಥ 4-5 ಕಡೆ ಕೂಡ ಜನಸಮೃದ್ಧಿ ಪರಿವಾರದ ಬೋರ್ಡ್ ಹಾಕಿ ಜನಸಮೃದ್ಧಿ ಪರಿವಾರ ಎಲ್ಲ ಕಡೆ ಹೋದ್ರ ಜನಸಮೃದ್ಧಿ ಪರಿವಾರದ ಫಾರ್ಮ್ ಹೌಸ್ ಇರ್ತಕ್ಕಂಥ ಕನಸು ಕೂಡ ಮಾಡ್ಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಸಾಥ್ ನೀಡಿದಾಗ ಅದು ಸಾಧ್ಯ ಇಲ್ಲ. ಚಪ್ಪಾಳೆ ಮುಖಾಂತರ ಮುಂದಿನ ಕೆಲಸ ಕೂಡ ಆಗ್ಲಿಕ್ಕೆ ನಾವು ಅವಕಾಶ ಮಾಡ್ಕೊಡ್ಬೇಕು ನಮಗೆ. ಅದೇ ನಮ್ಮ ಯಾರು ಇಲ್ಲಿ ನಾವು ಏನು 4 ಎಕರೆ ಜಮೀನು ತಗೋತಾ ಇದೀವಿ, ಎಲ್ಲರಿಗೂ ಕೂಡ ಅದರಲ್ಲಿ 2 ಸೈಟ್ ಕೂಡ ಕೊಡ್ತಕ್ಕಂಥ ನಾವು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡ್ವಿ. ಅದರಲ್ಲಿ ಯಾವುದು ಕೂಡ ಪ್ರಾಫಿಟ್ ಆಗ್ತಕ್ಕಂಥದ್ದಲ್ಲ. ಏನು ಜಮೀನು ರೇಟ್ ತಗೊಂಡಿದ್ದೀವಲ್ಲ ಎಲ್ಲರಿಗೆ ಅದು ಏನು ರೇಟ್ ಬಿದ್ದದ ಅದೇ ರೇಟಿಗೆ ಎಲ್ಲರೂ ಕೂಡ ಕೊಡ್ತಕ್ಕಂಥದ್ದು. ಇಲ್ಲಿ ಯಾವುದೇ ವ್ಯಾಪಾರೀಕರಣ ಇಲ್ಲ, ಯಾವುದೇ ಲಾಭ ಇಲ್ಲ, ಏನೂ ಇಲ್ಲ. ಏನಿರ್ತಕ್ಕಂಥದ್ರೆ ನಾವೆಲ್ಲಿ ನಾವು ಕೂಡ್ತಾ ಇದೀವಿ, ನಮ್ಮ ಜೊತೆ ಯಾರು ಕೂಡ್ತಾ ಇದ್ದಾರೆ ಅವರೆಲ್ಲರಿಗೆ ಪ್ರಾಫಿಟ್ ಆಗ್ಬೇಕು, ಎಲ್ಲರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕೆಲಸ ಕಾರ್ಯಗಳು ಕೂಡ ಮಾಡ್ತಾ ಇದೀವಿ. ಇದೇ ಮಾದರಿ ನಾವು ಕೂಡ ಜ್ಞಾನಸುಧಾ ಸ್ಕೂಲ್ ಮುಂದ್ಗಡೆ 8 ಎಕರೆ ಜಮೀನು ಕೂಡ ನಾವು ಮಾಡಿ 160 ಜನರಿಗೆ ಸೈಟ್ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಿವಿ. ಮತ್ತೆ ನಮ್ಮ ಜೊತೆ ನಿರ್ದೇಶಕರು ಇರ್ತಕ್ಕಂಥವ್ರು ಎಲ್ಲರೂ ಕೂಡ 50-50 ಲಕ್ಷ ರೂಪಾಯಿ ನಾವು ಕೂಡ ಪ್ರಾಫಿಟ್ ಮಾಡ್ತಕ್ಕಂಥ ಕೆಲಸ ಮಾಡಿವಿ. ಇವತ್ತಿನ ದಿವಸ 5 ಲಕ್ಷ ಒಂದು ಸೈಟ್ ಕೊಟ್ಟಿವಿ. ಇವತ್ತಿನ ದಿವಸ 25 ಲಕ್ಷ ರೂಪಾಯಿ, 20-25 ಲಕ್ಷ ರೂಪಾಯಿ ಒಬ್ಬೊಂದು ಸೈಟ್ ಕೂಡ ಅಲ್ಲಿ ರೇಟ್ ಕೂಡ ನಡೀತಾ ಇದೆ. ಅಂದ್ರೆ ನಾವು ಹೇಳ್ತಕ್ಕಂಥ ಏನಂದ್ರೆ, ಈ ತರ ಒಂದು ಪ್ಲಾನ್ ಮಾಡ್ಕೊಂಡಾಗ ನಮಗೂ ಕೂಡ ಒಳ್ಳೇದಾಗ್ತಕ್ಕಂಥ ಕೆಲಸ ಆಗ್ತದೆ, ಮತ್ತೆ ಸಮಾಜಕ್ಕೂ ಕೂಡ ಒಳ್ಳೇದಾಗ್ತಕ್ಕಂಥ ಕೆಲಸ ಮಾಡ್ಕೊಂಡು ಆ ತರ ಒಂದು ಕೂಡ ಪ್ಲಾನ್ದಲ್ಲಿ ಕೂಡ ನಾವು ಹೋಗ್ತಾ ಇದೀವಿ. ಮತ್ತೆ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಕಳೆದ 6 ವರ್ಷಗಳಿಂದ ಎಲ್ಲರೂ ಕೂಡ ಬಂದು ಸಹಾಯ ಸಹಕಾರ ಮಾಡಿ ಯಾವುದೇ ಒಂದು ರೀತಿಯಿಂದ ಪ್ರಾಬ್ಲಮ್ಸ್ ಇರಲಾರ್ದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಿರ್ದೇಶಕರಾಗಿ ಎಲ್ಲರೂ ಕೂಡ ನಮ್ಮೆಲ್ಲರೂ ಒಂದು ಟೀಮ್ ಆಗಿ ಈ ಕೆಲಸ ಮಾಡ್ತಿರೋದ್ರಿಂದ ಇದು ಕೂಡ ಸಕ್ಸಸ್ ಆಗ್ತಾ ಇದೆ. ಜೊತೆಗೆ ಏನು ಕಳೆದ 6 ವರ್ಷದಿಂದ ನೋಡ್ತಾ ಇದ್ರಿ, ಇದೇ ನಮ್ಮ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲೇ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ತರ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಬೇರೆ ಕಡೆ ನೀವು ಕಲ್ಯಾಣ ಮಂಟಪ ಹೋದ್ರೆ 50-60 ರೂಪಾಯಿ, 60,000 ರೂಪಾಯಿ ಖರ್ಚು ಮಾಡಬೇಕಾಗ್ತದೆ. ಯಾಕಂದ್ರೆ ಈ ಸಂಸ್ಥೆದ ಅಧ್ಯಕ್ಷ ಕೂಡ ನಾನೇ ಇದ್ದೀನಿ. ಅದಕ್ಕೆ ಇಲ್ಲಿ ಯಾವುದು ಕೂಡ ನೀವು ಪೇ ಮಾಡ್ಬೇಕಿಲ್ಲ, ಫ್ರೀಯಾಗಿ ನಿಮ್ಮ ಸಂಸ್ಥೆ ಕೊಡ್ತಾ ಇದ್ದೀನಿ. ಹಾಕಿರೋ ಚಪ್ಪಾಳೆ ಬರ್ತದೆ ನಿಮಗೆ. 50,000 ರೂಪಾಯಿ ನಿಮಗೆ ಲಾಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ನೀವು ಹೋಗ್ರಿ, ನೀವು ನೋಡ್ತಾ ಇರಿ ಬೀದರ್ದಲ್ಲಿ ಎಷ್ಟು ಸಂಸ್ಥೆಗಳಿದಾವೆ. GB ತರ ಯಾರು ಮಾಡ್ತಾರೆ ನೋಡ್ರಿ, ಅವ್ರು ಆಫೀಸರ್ ಮಾಡ್ತಾರೆ. GB 100 ಜನರಿಗೆ ಕರೆಸಿ ಸುಮ್ಮನೆ ಅನ್ನ ಬೆಳೆ ಹಾಕಿ GB ಮಾಡಿ ಚಪ್ಪಾಳೆ ಹೊಡೆಸಿ ನಡಿ ಹೋಗ್ತಾ ಇರ್ತಾರೆ. ಬಟ್ ನಮ್ಗೆ ಹಂಗೆ ಮಾಡಬೇಕಾಗಿಲ್ಲ. ನಮ್ಗೆ ಏನು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅದು ಗ್ರ್ಯಾಂಡ್ ಆಗಿ ಸಕ್ಸಸ್ ಆಗಿ ಕೂಡ ಮಾಡ್ತಕ್ಕಂಥದ್ದು ಮಾಡ್ಬೇಕಾಗಿ ಅಂತ ಹೇಳ್ತಾ, ಅದಕ್ಕೆ ಬೀದರಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು, ಎಲ್ಲ ಕ್ಷೇತ್ರ, ಅದು ಹೋಟೆಲ್ ವ್ಯಾಪಾರ ಇರ್ಬೋದು, ಕಾಂಟ್ರಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಜ್ಯುವೆಲರಿ ಶಾಪ್ ಇರ್ಬೋದು, ಎಲ್ಲರೂ ಕೂಡ ಹೆಂಗಿದ್ದಾರೆ ಅಂದ್ರೆ ಅವರೆಲ್ಲರೂ ಕೂಡ ಒಬ್ಬರು ಸಹ ಒಬ್ಬರು ಟಾಪ್ ಮೇಲೆ ಇದ್ದಾರೆ. ಅವರು ಯಾರು ಕೂಡ ಸಣ್ಣವರು ಇಲ್ಲಿ ಇರ್ತಕ್ಕಂಥವ್ರು ಬೀದರಲ್ಲಿ 59 ಜನ ವ್ಯಾಪಾರಸ್ಥರು ಎಲ್ಲರೂ ಕೂಡ ಟಾಪ್ ಇರ್ತಕ್ಕಂಥ ವ್ಯಾಪಾರಸ್ಥರು ಕೂಡ ನಮ್ಮ ಜೊತೆಲಿ ಇದ್ದಾರೆ ಅಂತೇಳಿ ಈ ಒಂದು ವಿಷಯದಲ್ಲಿ ಹೇಳ್ತಾ ಜೊತೆ.
ನನಗೆ ಅರ್ಥ ಆಗ್ತಾ ಇಲ್ಲ. It is so surreal. Thank you so much. ಬಾಗಿದ ತಲೆಯಿಂದ ಮುಗಿದ ಕೈಯಿಂದ ನಾನು ತಾವು ಕೊಟ್ಟಂತಹ ಈ ಒಂದು ಇವತ್ತು ನನಗೆ ಏನು ಸನ್ಮಾನವನ್ನ ಕೊಟ್ಟಿದ್ದೀರಿ, ಅದನ್ನ ಸ್ವೀಕರಿಸ್ತೇನೆ. ಡಾಕ್ಟರ್ ಬೆಲ್ದಾಳೆ ಅವರು ನನ್ನ ಭಾಗ್ಯ ಅನ್ಕೊಂಡು ಬಂದ್ರು, ಇನ್ನೂ ಸನ್ಮಾನ ಮುಗ್ದಿಲ್ಲಲ್ಲ, ನನ್ನ ಭಾಗ್ಯ ಅನ್ಕೊಂಡು ಬಂದ್ರು. ಹಾಗಿಲ್ಲ ಡಾಕ್ಟರ್ ಬೆಲ್ದಾಳೆ ಅವರೇ, ನನ್ನ ಭಾಗ್ಯ, ನನ್ನ ಭಾಗ್ಯ ತಾವು ಬಂದ್ರಿ. ತಾವು ಎಷ್ಟು ಪರಿಚಯಸ್ಥರು ಅಂತಂದ್ರೆ ನಮ್ಮ ಶಾಲೆಯಲ್ಲಿ ಅವ್ರ ಮಗಳನ್ನು ಕೂಡ ಓದಿದ್ಲು. ಹಾಗಾಗಿ ಅವರ ಅಮ್ಮ, ಅವ್ರ ಚಿಕ್ಕಮ್ಮ ಮುಂಚೆಯಿಂದ ಪರಿಚಯ ಇದ್ರು, ಆಸ್ ಅ ಪೇರೆಂಟ್ ಆಲ್ಸೋ ಅವರು ನನಗೆ ತುಂಬಾ ಬೇಕಾದಂಥವ್ರು. ಹಾಗಾಗಿ ಇಲ್ಲೆಲ್ಲ ನೆರೆದಿದ್ದೀರಿ, ಏನ್ ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ then ಇಷ್ಟೊತ್ತವರೆಗೂ ಇಲ್ಲಿ ವರದಿಯನ್ನ ಮಂಡನೆ ಮಾಡಿದ್ರು. I mean, Veer Kumar ಹಲ್ಬರ್ಗೆರವರು ವರದಿಯನ್ನ ಮಂಡನೆ ಮಾಡಿದ್ರು. ಮಂಡನೆ ಮಾಡ್ತಾ ಮಾಡ್ತಾ ಅವ್ರು ಹೇಳಿರೋ ಒಂದು ವಿಚಾರದಲ್ಲಿ, ಅಫ್ಕೋರ್ಸ್ ಗಂಗೆ ಸರ್ ಅವರು ಅದ್ರ ಬಗ್ಗೆ ಮಾತಾಡ್ತಾ ಇದ್ರು, 1 ಕೋಟಿಯ ನಿವ್ವಳ ಲಾಭವನ್ನ ಏನು ಈ ಸಂಸ್ಥೆ ತೋರಿಸ್ತಾ ಇದೆ, ಅದು ಅವ್ರು ಹೇಳಿದ ತಕ್ಷಣ ನನ್ನ ತಲೆನಲ್ಲಿ ಒಂದು ಥಾಟ್ ಬಂತು. ಏನು ಅಂತಂದ್ರೆ, ಈ ದೇಶದ ಬೆಳವಣಿಗೆಯಲ್ಲಿ ಅದು ನಾವು ನಮ್ಮ ಎಕನಾಮಿಕ್ ಕ್ಯಾಪಿಟಲ್ ಅಂತ ಬಾಂಬೆನ ಹೇಳ್ತೀವಿ. ಮುಂಬೈ, ಇವತ್ತಿನ ಮುಂಬೈಯನ್ನ economical capital of a country ಅಂತ ಹೇಳ್ತೀವಿ. 1875ರಲ್ಲಿ ಅಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ಪ್ರಾರಂಭ ಆಯಿತು. 1875. 1857ರಲ್ಲಿ ನಮ್ಮ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ಆ ಸಮಯಕ್ಕಾಗ್ಲೇ ಮುಂಬೈ ಒಂದು ಮೂರು ಹಳ್ಳಿಗಳು ಮುಖ್ಯತಃವಾಗಿ, ಅದಾದ್ಮೇಲೆ ಏಳು, ಅದೇನ್ ಹೇಳ್ತಾರೆ, ಐಲ್ಯಾಂಡ್ಸ್ ಸೇರ್ಕೊಂಡು ಅದು ಒಂದು ಪುಟ್ಟದಾದಂತಹ ಒಂದು ಪಟ್ಟಣವಾಗಿ ಪ್ರಾರಂಭವಾಗಿ ಇಡೀ ದೇಶದ ಚುಕ್ಕಾಣಿ ಹಿಡಿಬಹುದಾದಂತಹ ಒಂದು ಮಹಾನಗರವಾಗಿ ಅದು ಬೆಳೀತು. ಅದರ ಬೆಳವಣಿಗೆಯನ್ನ ನೋಡಿದಾಗ ಅದು ಹೆಂಗ್ ಬೆಳೀತು? ಸ್ಟಾಕ್ ಎಕ್ಸ್ಚೇಂಜ್ ಮತ್ತೆಲ್ಲೂ ಆಗ್ಲಿಲ್ಲ, ಅದು ಬಾಂಬೆನಲ್ಲಿ ಮಾತ್ರ ಸಾಧ್ಯ ಆಯ್ತು. ಅದು ಯಾಕಾಯ್ತು? ಸಾಕಷ್ಟು ಕಾರಣಗಳಿವೆ. ಆದ್ರೆ ಮೂಲತಃವಾಗಿ ಅದಕ್ಕೆ ಕಾರಣೀಭೂತರಾಗಿರುವುದು ಅಲ್ಲಿನ ವರ್ತಕರು. ಮುಂಬೈ ಇವತ್ತೇನಾದ್ರೂ ನಮ್ಮ ದೇಶದಲ್ಲಿಯೇ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿಯೇ ಭಾರತವನ್ನ ಪ್ರತಿನಿಧಿಸ್ತಕ್ಕಂತಹ ಒಂದು ಪಟ್ಟಣವಾಗಿ ಇದ್ರೆ ಅದು ಎಲ್ಲ ಅಲ್ಲಿರ್ತಕ್ಕಂತಹ ವರ್ತಕರು, ಶ್ರೇಣಿಕರ ಬಗ್ಗೆನೆ, ಅವರಿಗೇನೆ ಆ ಕ್ರೆಡಿಟ್ ಹೋಗ್ತದೆ. ಅವರನ್ನು ಕೂಡ ಮುಂಬೈ ಸ್ಟಾಕ್ ಎಕ್ಸ್ಚೇಂಜ್ 1875 ಅಲ್ಲಿ ಆಗೋದಕ್ಕಂತೂ ಮುಂಚೆನೆ ಅವರೆಲ್ಲ ಸೇರ್ಕೊಂಡು ತಮ್ಮ ಭಾಗ ಬೆಳವಣಿಗೆ ಆಗ್ಬೇಕು ಅಂತ ನೀವೆಲ್ಲ ಗೆಳೆಯರು ಗೆಳತಿಯರೆಲ್ಲ ಹೇಗೆ ಫ್ಯಾಮಿಲೀಸ್ ಎಲ್ಲ ಜೊತೆಗೆ ಬಂದು ಒಂದು 50 ಫ್ಯಾಮಿಲೀಸ್ ಮೂಲತಃವಾಗಿ ಮತ್ತು 500 ಶೇರ್ ಹೋಲ್ಡರ್ಸ್ ಈ ತರಹ ಎಲ್ಲ ಬಂದು ಏನು ನೀವು ಈ ಚಟುವಟಿಕೆಯನ್ನ ಪ್ರಾರಂಭ ಮಾಡಿದ್ದೀರೋ, ಇದು ದ್ಯೋತಕ ಅಂತ ನನ್ಗನ್ನಿಸ್ತದೆ. ಒಂದು ಭಾಗದ ಬೆಳವಣಿಗೆಯಲ್ಲಿ ಅಲ್ಲಿ ಎಷ್ಟು ರೀತಿಯಲ್ಲಿ ಈ ತರಹದ ಚಟುವಟಿಕೆಗಳಾಗ್ತವೆ, ಹಣಕಾಸಿನ ಚಟುವಟಿಕೆಗಳಾಗ್ತವೆ ಅಂತ. ಇಲ್ಲಿ ಎಕನಾಮಿಕ್ಸ್ ಲೆಕ್ಚರರ್ ಯಾರಾದ್ರೂ ಇದ್ರೆ ಹೇಳ್ತಾರೆ, 1 ರೂಪಾಯಿ ಗಳಿಸಿದ್ದು ಅದು 10 ರೂಪಾಯಿ ಹೇಗಾಗ್ತದೆ ಅಂತಂದ್ರೆ ಅದು ಕೈ ಬದಲಿ ಆಗ್ತಾ ಹೋಗ್ಬೇಕು. ಇಲ್ಲಿ ಯಾರಾದ್ರೂ ಎಕನಾಮಿಕ್ಸ್ ಲೆಕ್ಚರರ್ ಇದ್ರೆ ನಾನು ಹೇಳ್ತಾ ಇರೋದು ಸರಿಯಾ ತಪ್ಪಾ ಅಂತ ದಯವಿಟ್ಟು ಹೇಳ್ರಿ. ನಾನು ತಪ್ಪು ಹೇಳ್ತಾ ಇದ್ರೆ ತಾವು ಈಗಲೇ ಹೇಳ್ಬೋದು. ಬಟ್ ನನಗೆ ಗೊತ್ತಿರೋ ಪ್ರಕಾರ 1 ರೂಪಾಯಿ ಅನ್ನ ನಾವು ಮೂಲಧಾತುವನ್ನಾಗಿ ತೆಗೆದುಕೊಂಡಾಗ ಅದರ ಬೆಲೆ ಇನ್ಕ್ರೀಸ್ ಯಾವಾಗ ಆಗ್ತದೆ, ಅದು ಹೇಗೆ, ಯಾವ ಇಕಾನಮಿ ಸ್ಟ್ರಾಂಗ್ ಇಕಾನಮಿ ಅಂತ ನಾವು ಹೇಳ್ತೀವಿ ಅಂತ ನೋಡಿದಾಗ ಆ 1 ರೂಪಾಯಿಗೆ ಕೈ ಬದಲಿಸುವ ಎಷ್ಟು ತಾಕತ್ತಿದೆ, ಅಂದ್ರೆ ಏನೇನನ್ನ ಕೊಂಡುಕೊಳ್ಳುವ ತಾಕತ್ತಿದೆ ಅಂತ ನಿರ್ಧಾರವಾಗುವುದು ಅಲ್ಲಿ ನಡೀತಾ ಇರ್ತಕ್ಕಂಥ ವರ್ತಕರು, ಅಲ್ಲಿ ನಡೀತಾ ಇರ್ತಕ್ಕಂಥ ಕ್ರಿಯೆಗಳು, ಈ ಹಣಕಾಸಿನ ಕ್ರಿಯೆಗಳೇನಿದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಅಲ್ಲಿರುವಂತಹ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನೋಡಿ ಅಲ್ಲ, ಅಲ್ಲಿರುವಂತಹ ದೊಡ್ಡ ದೊಡ್ಡ ಬಿಸಿನೆಸ್ ಇಂಡಸ್ಟ್ರಿಗಳನ್ನೆಲ್ಲ, ಅಲ್ಲಿ ಜನಸಾಮಾನ್ಯರ ಜೀವನ ಶೈಲಿಯನ್ನ ನೋಡಿ ಆ ಜಗತ್ತು, ಆ ದೇಶ ಮುಂದುವರೆದಿದೆಯೋ ಇಲ್ಲ ಹಿಂದುಳಿದಿದೆಯೋ ಅಂತ ನಾನು ಕನ್ಸಿಡರ್ ಮಾಡ್ತೀನಿ ಅಂತ ಹೇಳ್ತಾರೆ. ಜನಸಾಮಾನ್ಯರು ಮುಂದುವರಿಬೇಕು ಅಂದ್ರೆ ಸಂಪತ್ತು ಅನ್ನೋದು ಎಲ್ಲರಿಗೂ ಹಂಚಿಕೆ ಆಗ್ಬೇಕು. Wealth should be distributed by the needs of the people, it's not distributed by the desires of the people ಅಂತ ಹೇಳ್ತಾರೆ. ಈ ರೀತಿ ಜನಸಾಮಾನ್ಯರ ಜಾಗೃತಿಯಲ್ಲಿ ತನ್ನ ಹೆಜ್ಜೆಯನ್ನ ಮೂಡಿಸುತ್ತಾ ಇರುವಂತಹ ಜನಸಮೃದ್ಧಿ ಸೌಹಾರ್ದ ಪತ್ತಿನ ಈ ಬ್ಯಾಂಕಿನನ್ನ ನನ್ನ ಹೃದಯ ತುಂಬಿ ಅದನ್ನ ನಾನು ಪ್ರೋತ್ಸಾಹದಾಯಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಯಾಕೆ ಅಂತಂತಂದ್ರೆ, ಒಂದು ಎಕನಾಮಿಕ್ ಆಗಾಗ್ಲಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವುದೇ ರಂಗದಲ್ಲಿ ಪ್ರಗತಿ ಅನ್ನುವಂತಹದ್ದು ಕಾಣಬೇಕು ಅಂತಂತಂದ್ರೆ ಅದಕ್ಕೆ ಒಗ್ಗಟ್ಟು ಅನ್ನುವಂತಹದ್ದು ಬಹಳ ಮುಖ್ಯ. ಒಗ್ಗಟ್ಟು ಇಲ್ಲ ಅಂತಂದ್ರೆ ಅಲ್ಲಿ ನಮ್ಮಲ್ಲಿ ಒಂದು ಪ್ರಗತಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಒಗ್ಗಟ್ಟು ಅಂದ್ರೆ, ಈಗ ಹಳ್ಳಿಯಲ್ಲಿ ರೈತ ಏನ್ ಮಾಡ್ತಾನೆ, ಬೆಳೆದಂತ ಎಲ್ಲಾ ಬೆಳೆಗಳನ್ನ ತಂದು ರಾಶಿ ಮಾಡ್ತಾನ್ರಿ, ಕಣ ಅಂತ ಕರೀತಾರೆ. ಕಣವನ್ನ ಮಾಡಿ ಅದನ್ನ ತುಳಿಸ್ಬೇಕು ಅಂದ್ರೆ ಮೇಟಿ ಗೂಟ ಅಂತ ನೆಡ್ತಾನೆ. ಆ ಮೇಟಿ ಗೂಟವನ್ನ ನೆಟ್ಟು ಅದಕ್ಕೆ ಹಗ್ಗ, ಅದಕ್ಕೆ ಎತ್ತುಗಳಿಗೆ ಕಟ್ತಾನೆ. ಕಣವನ್ನ ತುಳಿಯೋದಕ್ಕೆ ಎತ್ತುಗಳನ್ನ ಕಟ್ಟಿ ಆ ಎತ್ತುಗಳ ಕಣ್ಣಿಗೆ ಬಟ್ಟೆಯನ್ನ ಕಟ್ತಾರೆ. ಎತ್ತುಗಳ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಹಗ್ಗಕ್ಕೆ ಅವುಗಳನ್ನ ಕಟ್ಟಿ ಹಾಕಿ ಆ ಕಣದಲ್ಲಿ ಬಿಟ್ಟಾಗ ಅವು ಕಣದ ಒಂದು ಸುತ್ತೂರ ತಿರುಗಿ ಆ ಕಾಳನ್ನ ಅವು ಬೆಳೆ ಕಾಳನ್ನ ಬಿಡಿಯಾಗಿ ಮಾಡ್ತಾ ಇದ್ದಾವೆ. ಅಂದ್ರೆ ಕಣ್ಣು ಕಾಣದೇ ಇದ್ರೂ ಸಹ ಅದು ಎಷ್ಟು ನಿಷ್ಠೆಯಿಂದ ಆ ಕೆಲಸವನ್ನ ಮಾಡ್ತು, ಯಾವುದರ ಸಹಾಯದಿಂದ ಅಂತಂದ್ರೆ ಅದು ಮೇಟಿಗೂಟದ ಸಹಾಯದಿಂದ ಅಂತ ಹೇಳಿ ನಾವಿಲ್ಲಿ ನೋಡ್ತಾ ಇದೀವಿ. ಅದಕ್ಕೆ ಆ ಒಂದು ಮೇಟಿಗೂಟದಂತೆ ಇಲ್ಲಿ ಅಧ್ಯಕ್ಷರಾಗಿದ್ದಾರೆ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು. ಅವರು ಗಂಗಾ ಮಾತಾಜಿ ಅವರು ಮೊನ್ನೆ ನಮ್ಗೆ ಹೇಳ್ತಾ ಇದ್ರು, ಹಿಂಗ್ ಅಪ್ಪವ್ರ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಮಾತಾಜಿ, ನಾನು ಹೋಗ್ಬೇಕು ಅಂತ ಹೇಳಿದ್ರೆ, ಹೌದಮ್ಮ, ಅಪ್ಪವ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇರ್ತಾರೆ, ಏನಂದ್ರೆ ಯಾವುದೇ ರಂಗಕ್ಕೆ ನಾನು ಹೋಗ್ಲಿ ಮಾತಾಜಿ, ಅಲ್ಲಿ ನನ್ನದೇ ಆದಂತ ಒಂದು ಸೇವೆಯ ಹೆಜ್ಜೆಗಳನ್ನ ಬಿಟ್ಟು ಹೋಗ್ಬೇಕು, ಸಾಧನೆಯ ಹೆಜ್ಜೆಗಳನ್ನ ಮೂಡಿಸಬೇಕು, ಅದೇ ನನ್ನ ಜೀವನದ ಗುರಿ ಅಂತ ಹೇಳ್ತಾ ಇದ್ರಂತೆ. ಅವರು ಒಂದ್ಸರಿ ಕಲ್ಯಾಣ ಪರ್ವತ.